ಹಾಯ್, ನಮ ಇನಿ ಒಂಜಿ ಶೋಕುದ ಬದನೆಕಾಯಿದ ಮಸಾಲ ಗೊಜ್ಜು ರೆಡಿ ಮನ್ಪುಗ. ಉಂದು ಸೈಡ್ ಡಿಶ್ ಲಕ ನಮಕ್ ತಿಂಡ್ರೆ ಶೋಕ್ ಆಪುಂಡು. ರೈಸ್ ದೊಟ್ಟು, ಚಪಾತಿ ದೊಟ್ಟು ಶೋಕುದೊಂಜಿ ಡಿಶ್. ನೆಕ್ ಮೇನ್ ಇಂಗ್ರೀಡಿಯೆಂಟ್ ಆದ್ ನೆಲಕಡಲೆ ದೆತೊಂದೆ. ಉಂದೆನ್ ಶೋಕ್ ಮಂತ್ ಫ್ರೈ ಮಂತೊನೊಡು. ಒಂತೆಲ ಎಣ್ಣೆ ಪಾಡಂದೆನೆ ಡ್ರೈ ಫ್ರೈ ಮಲ್ತೊನೊಡು. ಸೆಕೆಂಡ್, ಒಂಜಿ ಪ್ಯಾನ್ಗ್ ಒಂತೆ ತಾರಾಯಿದೆಣ್ಣೆ ದೆತೊನ್ಲೆ. ಐಕ್ ಒಂಜಿ ಚಿಟಿಕೆ ತಾತ್ ಮೆಂತೆ ಪಾಡೊನ್ಲೆ. ನೆಕ್ಸ್ಟ್ ಒಂಜಿ ಚಮಚದಾತ್ ಕೊತ್ತಂಬರಿ ಬೀಜ ಆ್ಯಡ್ ಮಂತೊನ್ಲೆ. ಬೊಕ ಒಂಜಿ ಎಲ್ಯ ಸ್ಪೂನ್ ದಾತ್ ಜೀರಿಗೆ ಆ್ಯಡ್ ಮಂತೊನ್ಲೆ. ತೂಲೆ, ಉಂದೆನ್ ಶೋಕ್ ಮಂತುದು ಫ್ರೈ ಮಲ್ತೊನ್ಗ. ಫ್ಲೇಮನ್ ಎಲ್ಯ ಫ್ಲೇಮ್ ದೀವೊನೊಡು, ಇಜ್ಜಿಂಡ ನಮ್ಮ ಮಸಾಲದಾದೊಂಡು ಕರೆಂಚುನ ಚಾನ್ಸಸ್ ಉಪ್ಪುಂಡು. ಮೂಲು ಯಾನ್ ಗೋಂಟು ತಾರಾಯಿದ ಒಂಜಿ ಎಲ್ಯ ಪೀಸ್ ಗೋಂಟು ತಾರಾಯಿನ ದೆತೊಂದು ಅವೆನ್ ಕಟ್ ಮಲ್ತುದು ಪಾಡೊಂದೆ. ಐಡ್ ಬೊಕ್ಕ ಉದ್ದ ಮುಂಚಿ ದೆತೊಂದೆ, ಒಂಜಿ ಏಲೆನ್ಮ ಉದ್ದ ಮುಂಚಿ ಯಾರುಂಡು. ಕುದ್ಯ ಮುಂಚಿನ ಆ್ಯಡ್ ಮಲ್ತೊನೊಂದಿಜ್ಜಿ, ಐತ ಬದಲಾದ್ ಬ್ಲ್ಯಾಕ್ ಪೆಪ್ಪರ್ನ ಯೂಸ್ ಮಲ್ತೊಂದುಲ್ಲೆ ಖಾರಗ್. ಬೊಕ ಬೊಲ್ದು ಎಳ್ಳುನು ದೆತೊಂದೆ. ನಮ್ಮ ಡ್ರೈ ಗೊಜ್ಜು, ಬದನೆಕಾಯಿದ ಗೊಜ್ಜು ಮಂತೊನ್ನೆಡ್ದಾದ್ ಎಳ್ಳು ಟೇಸ್ಟ್ ಶೋಕ್ ಕೊರ್ಪುಂಡು, ಐಕೋಸ್ಕರ ಎಳ್ಳು ದೆತೊಂದೆ. ಇತ್ತೆ ಉಂದೆನ್ ಶೋಕ್ ಮಲ್ತುದು ಫ್ರೈ ಮಲ್ತೊನ್ಗ ನಮ. ನೆಕ್ ಇತ್ತೆ ಒಂಜಿ ನಾಲೆರ್ದ್ ಐನ್ ಬೆಳ್ಳುಳ್ಳಿ ಆ್ಯಡ್ ಮಲ್ತೊನ್ಗ. ಅವೆನ್ಲ ಒಟ್ಟಿಗೆನೆ ಶೋಕ್ ಮಂತ್ ಫ್ರೈ ಮಲ್ತೊನ್ಗ. ಕರೆಂಚೆರೆ ಬುಡೊರ್ಚಿ. ಮಸಾಲ ಮಾತ ಲೈಟ್ ಬ್ರೌನ್ಗ್ ಟರ್ನ್ ಆವೊಡು. ಇತ್ತೆ ಮೂಲು ನಮ್ಮ ಆಲ್ರೆಡಿ ದಾದ ಫ್ರೈ ಮಂತ್ ದೀವೊಂದ ತೂಲೆ ನೆಲಕಡಲೆ, ಐತ ಮಿತ್ತದ ಚೋಲಿನ ಸಪ್ರೇಟ್ ಮಲ್ತೊನ್ಗ. ನೆಲಕಡಲೆ ಚೌಲಿ ಆತುಂಡು, ಸೊ ನಮಕ್ ಇತ್ತೆ ಈಸಿ ಐತ ಚೋಲಿನ ಸಪ್ರೇಟ್ ಮಲ್ಪೊಲಿ. ಸಪ್ರೇಟ್ ಮಲ್ತಾಯ್ ಬೊಕ ಆ ದಾದೆ ಒರಿದಿನ ಖಾಲಿ ವೈಟ್ ನೆಲಗಡಲೆ ಒರಿದಂಡೆ ತೂಲೆ, ಅವೆನ್ ಮಾತ್ರ ಇತ್ತೆ ನಮ್ಮ ಮಸಾಲಾಗ್ ಆ್ಯಡ್ ಮನ್ಪುಗ. ಆ ಚೋಲಿನ ಆ್ಯಡ್ ಮನ್ಪುನೆಡ್ದಾದ್ ಕಜಿಪುದ ಟೇಸ್ಟ್ ಒಂತೆ ಕೈಪು ಬರ್ಪುನ ಚಾನ್ಸಸ್ ಉಪ್ಪುಂಡು. ಐಕೋಸ್ಕರ ನಮ್ಮ ಇತ್ತೆ ಚೋಲಿನ ರಿಮೂವ್ ಮನ್ಪುಂಡು. ತೂಲೆ, ಮೂಲು ಇತ್ತೆ ನಮ್ಮ ನೆಲಕಡಲೆನ ಕುಡ ಒರ ಆ್ಯಡ್ ಮಂತೊಂದುಲ್ಲ. ಎಲ್ಯ ತುಂಡು ಪುಳಿ ದೆತೊಂದೆ, ಕಜಿಪುಂತ ಪುಳಿಪ್ಪೆನ ಅವಡತೆ ಐಕೋಸ್ಕರ. ಬೊಕ ಎಲ್ಯ ತುಂಡು ಬೆಲ್ಲ ದೆತೊಂದೆ. ಬದನೆಕಾಯಿಲ ಒಂತೆ ಐತ ಚಗರು ಬುಡ್ಪುಂಡು ಪನ್ಪೆರತೆ, ಐಕೋಸ್ಕರ. ಉಂದೆನ್ ಶೋಕ್ ಪೇಸ್ಟ್ ಮಲ್ತೊನ್ಗ ನಮ. ಮಸಾಲ ನೀರ್ ಟೈಪ್ ಬರಬಲ್ಲಿ, ದಪ್ಪ ಪೇಸ್ಟ್. ಇತ್ತೆ ನನೊಂಜಿ ಕಡಾಯಡ್ ಒಂತೆ ತಾರಾಯಿದೆಣ್ಣೆ ದೆತೊಂದೆ, ಐಕ್ ಜೀರಿಗೆ ಪಾಡೊಂದುಲ್ಲೆ.
ಬೊಕ್ಕ ಕಡಿ ತಪ್ಪು ಯೂಸ್ ಮಲ್ತೊಂದುಲ್ಲೆ. ಉಂದು ಫ್ರೈ ಆಯಿ ಬೊಕ್ಕ ಒಂಜಿ ಮೀಡಿಯಂ ಸೈಜ್ದ ನೀರುಳ್ಳಿ ದೆತ್ತೊಂದೆ. ಉಂದೆನ್ ಶೋಕ್ ಮಂತ್ ಫ್ರೈ ಮಲ್ತೊನ್ಗ. ನೀರುಳ್ಳಿ ಫ್ರೈ ಆಯಿ ಬೊಕ್ಕ ಐಕ್ ರಡ್ಡ್ ಎಲ್ಯ ಟೊಮ್ಯಾಟೊನ್ ಕಟ್ ಮಲ್ತುದು ಆ್ಯಡ್ ಮಲ್ತೊಂದುಲ್ಲೆ. ಉಂದೆನ್ ಚೂರು ಫ್ರೈ ಮಲ್ತೊನೊಡು. ಐಡ್ ಬೊಕ್ಕ ನಮ ದಾದ ಮಸಾಲ ರೆಡಿ ಮಲ್ದ ತೂಲೆ, ಉಂದು ತೂಲೆ ನೀರ್ದ ಫಾರ್ಮ್ ಇಜ್ಜಿ, ದಪ್ಪ ಪೇಸ್ಟ್ ಲಕ್ಕ ಉಂಡು. ಉಂದೆನ್ ಎಲ್ಲೆಲ್ಯ ಬದನೆ ದೆತೊಂದು ಅವೆನ್ನ ಮಿಡಲ್ಡ್ ನಾಲ್ ಕಟ್ಟದ ಲಕ್ಕ ಪಾಡ್ದು ಐತೊಲೆ ಸ್ಟಫಿಂಗ್ ಮಲ್ಪೊಡು ಆ ಮಸಾಲದ ತುಲೆ. ಇಂಚ ಸ್ಟಫಿಂಗ್ ಮಲ್ತಿನ ಬದನೆಕಾಯಿನ ಮಾತೆಕ್ಲ ಸ್ಟಫ್ ಮಲ್ದು ಒಂಜಿ ಅರ್ಧ ಕೆ ಜಿದ ದೆತೊಂದೆ. ಐಕ್ ಮಾತೆಕ್ಲ ಸ್ಟಫ್ ಮಲ್ತಿನೇನು ಇತ್ತೆ ಯಾನ್ ಆ ಕಡಾಯಿಗ್ ಆ್ಯಡ್ ಮಲ್ತೊಂದುಲ್ಲೆ. ಒವ್ವೇ ರೀತಿದ ನೀರು ದಾಲ ಆ್ಯಡ್ ಮಲ್ತೊಂದಿಜ್ಜಿ. ಆ ನೀರುಳ್ಳಿ ಟೊಮ್ಯಾಟೊದ ದಾದ ನಮ್ಮ ಮಸಾಲ ಪ್ರಿಪೇರ್ ಮಲ್ತುಲೆ ಫ್ರೈ ಮಲ್ತೊಂದು ಐತೊಟ್ಟು ಒಂಜಿ ಫೈವ್ ರ್ದ್ ಟೆನ್ ಮಿನಿಟ್ಸ್ ಜಸ್ಟ್ ನಮ್ಮ ಫ್ರೈ ಮಲ್ತೊನ್ಗ ಈ ಬದನೆಕಾಯಿನ. ಐಡ್ ಬೊಕ್ಕ ಮಿಕ್ಸಿಡ್ ದಾದ ಮಸಾಲ ಒರಿದುಂಡು ಐಕೊಂತೆ ನೀರು ಆ್ಯಡ್ ಮಲ್ತೊಂದು ಅವೆಲ್ಲ ನೆಕ್ ಆ್ಯಡ್ ಮಲ್ತದು ಒಂಜಿ ಪದಿನೈದು ನಿಮಿಷ ಬೇಯರೆ ಬುಡ್ಕ. ಯಾಪಂಡ ಇಡೀ ಬದನೆಕಾಯಿ ಆಯ್ನೆರ್ದಾದ ಎಡ್ಡೆ ಫ್ರೈ ಆವೊಂಡು ಬೇಯೋಡು, ಬೇಯ್ನಾತ್ ಶೋಕ್ ಟೇಸ್ಟ್ ಬರ್ಪುಂಡು. ಬೊಕ್ಕ ನಮಕ್ ಬೋಡಾಯಿನಿ ಗೊಜ್ಜು ಅಂಚ ಆಯ್ನೆರ್ದಾದ ಅವು ಡ್ರೈ ಆವೊಡು, ಬೇಯರೆ ಬುಡ್ಕ. ರುಚಿಗೆ ತಕ್ಕ ಉಪ್ಪು ಆ್ಯಡ್ ಮಲ್ತೊನೊಡು. ವೀಡಿಯೋಡು ಓಲ ಮಿಸ್ ಆತಂಡು ಸಾರಿ ತೂಲೆ. ಮೂಲು ನಮ್ಮ ಬದನೆಕಾಯ್ದ ಗೊಜ್ಜು ರೆಡಿ ಆತಂಡು. ಉಂದೇನು ಚಪಾತಿ ರೈಸ್ ಮಾತ ನಿಕ್ಲೆಗ್ ಸೈಡ್ ಡಿಶ್ ಲಕ ತಿನೊಲಿ. ನಿಕ್ ಸಾರಾದ್ ದಾದಾಂಡಲ ಲೈಕ್ ಮಂತೊನೊಲಿ, ರೈಸ್ ದೆತೊನ್ನಾಡ ಚಪಾತಿಗಾಂಡ ಇಂಚನೆ ಯೂಸ್ ಮಂತೊನೊಲಿ. ಈ ಡಿಶ್ ಇಷ್ಟ ಆಂಡ ಪಂದಾಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Thank you.